ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮಂಜುನಾಥ್ ಎಂಬತಕ್ಕಂಥವ್ರು ಒಂದು ಕಮೆಂಟ್ ಮಾಡಿದ್ದಾರೆ. ಈ ಕಮೆಂಟ್ ಒಂದು ರೀತಿಯಾಗಿ ವಿಶೇಷವಾಗಿದೆ. ಏನಂದರೆ, ದೇವರಾಗೋದು ಹೇಗೆ ಅಂತ. ಅವ್ರ ಕಮೆಂಟ್ ಹೇಗಿದೆ, ನಾವು ದೇವರಾಗುವುದು ಹೇಗೆ ಎಂಬತಕ್ಕಂಥದ್ದಿದೆ. ಈ ವಿಚಾರವಾಗಿ ವಿಡಿಯೋದ ವಿಚಾರ ಇರಲಿದೆ, ವಿಷಯ ಇರಲಿದೆ. ಅವ್ರು ಮಾಡಿರ್ತಕ್ಕಂಥ ಕಮೆಂಟ್ ಏನಾಗಿದೆ, ನಾವು ದೇವರು ಆಗುವುದು ಹೇಗೆ ಅಂತ. ಇಡೀ ಭೂಮಂಡಲದಲ್ಲಿ ಆಳ್ವಿಕೆಯನ್ನ ಮಾಡ್ತಿರ್ತಕ್ಕಂತಹ ಹೇಗೆ ದೇಹಗಳಿದ್ದಾವೆ, ಇನ್ನೂ ಜೀವಿತವಾಗಿದ್ದಾವೆ, ಸಕಾರಾತ್ಮಕದಿಂದಿದ್ದಾರೆ, ಸಕಾರಾತ್ಮಕ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ, ಧರ್ಮಾಚರಣೆಗಳನ್ನು ಮಾಡ್ತಾ ಇದ್ದಾರೆ, ಭಕ್ತಿ ಆಚರಣೆಗಳನ್ನು ಮಾಡ್ತಾ ಇದ್ದಾರೆ, ಒಳ್ಳೆಯ ನಡೆ ನುಡಿ ವಿಚಾರಗಳನ್ನು ಏನಿಟ್ಕೊಂಡಿದ್ದಾರೆ. ಈ ಕಾರಣದಿಂದ ಒಂದು ಮಳೆ ಬೆಳೆ ಏನು ಬರ್ತಾ ಇದೆ, ಜೀವಸಂಕುಲ ಬದುಕಲಿಕ್ಕೆ ಇನ್ನು ಭೂಮಿ ಏನು ಯೋಗ್ಯವಾಗಿದೆ, ನೀರಾಗಿರ್ಬೋದು, ಗಾಳಿಯಾಗಿರ್ಬೋದು, ಈ ಒಂದು ಬೆಳಕಾಗಿರ್ಬೋದು, ವಾತಾವರಣ ಇನ್ನೂ ಏನು ಸಕ್ಷಮವಾಗಿದೆ, ಸಕಾರಾತ್ಮಕವಾಗಿದೆ. ಇದಕ್ಕೆಲ್ಲ ನಮ್ಮ ಪೂರ್ವಜ ಶ್ರೇಷ್ಠರೇ ಕಾರಣ ಇದ್ದಾರೆ. ನಮ್ಮ ಪೂರ್ವಜ ಶ್ರೇಷ್ಠರು ಅಂದ್ರೆ ಏನು? ನಮ್ಮ ಈ ಆತ್ಮ ಎಂಬತಕ್ಕಂಥದ್ದೇನಿದೆ ಅದು ಪರಬ್ರಹ್ಮ ಪರಮಾತ್ಮನಿಂದ ಉತ್ಪನ್ನವಾಗಿರ್ತಕ್ಕಂಥದ್ದು. ಅದು ಜೀವಗಳು ಹೇಗೆ ಈ ಒಂದು ಸೃಷ್ಟಿಯಲ್ಲಿ ನಾನು ಅನ್ಯ ರೂಪದಲ್ಲಿದ್ದರೆ ಹೇಗಿರ್ತೇನೆ, ನನ್ನನ್ನು ನಾನು ಬೇರೆ ರೀತಿಯಾಗಿ ಹೊರಗಡೆ ತಗೊಂಡ್ರೆ ನನ್ನ ಮೂಲ ಸ್ಥಿತಿಯಿಂದ, ನನ್ನ ಹತ್ರ 1 ಲೀಟ್ರ್ ನೀರಿದೆ, ಆ ಲೀಟ್ರ್ ನೀರಿಂದ ಒಂದು ಹನಿಯನ್ನು ನಾನು ಹೊರಗಡೆ ತಗೊಂಡ್ರೆ ಈ ಒಂದು ರೂಪದಲ್ಲಿ ನಾನು ಏನೇನು ಕಾರ್ಯ ಮಾಡಲಿಕ್ಕೆ ಸಾಧ್ಯ ಅಂತ ಹೇಗೆ ಅಲ್ಲಿಂದ ತನ್ನನ್ನು ವಿಂಗಡಣೆ ಮಾಡಿಕೊಂಡ್ರು, ಅದೇ ರೀತಿಯಾಗಿ ಅವರು ಕೂಡ ವಿಂಗಡಣೆ ಆಗಿ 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 ಬಂದು ಸಕಾರಾತ್ಮಕ ಕಾರ್ಯಗಳನ್ನು ಅನ್ಯ ಲೋಕಗಳಲ್ಲಿ, ಅನ್ಯ ಬ್ರಹ್ಮಾಂಡಗಳಲ್ಲಿ, ಈ ಭೂಮಂಡಲದಲ್ಲೂ ಕೂಡ ಅವರಿಗೆ ಬೇಕು ಅಂದಾಗ ಸಕಾರಾತ್ಮಕ ಕಾರ್ಯಗಳನ್ನು ಮಾಡಿ ಈಗಲೂ ಶ್ರೇಷ್ಠ ಸ್ಥಾನದಲ್ಲಿದ್ದಾರೆ, ಪರಮ ಪ್ರಕಾಶಮಯವಾಗಿದ್ದಾರೆ, ಆಕಾರ ಸಾಕಾರ ನಿರಾಕಾರ ಸ್ವರೂಪದಲ್ಲಿದ್ದಾರೆ. ಅವರಿಗೆ ಅಷ್ಟಸಿದ್ಧಿಗಳು ಮಾತ್ರ ಅಲ್ಲದೆ ಯಾವುದೋ ಒಂದು ದೈವಿಕ ಶಕ್ತಿ ಇರಬೇಕು, ಆ ಸಂಪೂರ್ಣ ದೈವಿಕ ಶಕ್ತಿ ಇದೆ. ಅವರು ಕೂಡ ಇದೇ ರೀತಿಯಾಗಿ ಮನುಷ್ಯನಾಗಿ ಬೇಕಂದಾಗ ಹುಟ್ಟಿ ಕಾರ್ಯಗಳನ್ನು ಮಾಡಿ ನಂತರದಲ್ಲಿ ಅವರು ಈ ಪ್ರಕಾಶಮಾನ ಸ್ವರೂಪದಲ್ಲಿ ನಮ್ಮ ಪೂರ್ವಜ ಶ್ರೇಷ್ಠರ ಸ್ಥಾನದಲ್ಲಿ ಇದ್ದಾರೆ. ಅಂದರೆ ನೀವು ಹಿಂದೆ ಕೇಳಿರಬಹುದು, ಯಾರು ಮನಸ್ಸು ಮಾತೆ, ಅವರ ಪತಿ, ಅವರ ಮಗ ಯಾರು ಯಜ್ಞವನ್ನು ನಿಲ್ಲಿಸ್ತಾರೆ? ಆಸ್ತಿಕ ಮಹಾರಾಜ, ಅವರ ಅಪ್ಪಾಜಿ. ಅವರು ವಿಶ್ರಾಂತಿಯನ್ನು ಪಡಿತಾ ಇರ್ತಾರೆ, ಪತ್ನಿಯ ತೊಡೆ ಮೇಲೆ ಮಲ್ಕೊಂಡು ವಿಶ್ರಾಂತಿಯನ್ನು ಪಡಿತಾ ಇರ್ತಾರೆ. ಅವ್ರು ಹೇಳ್ತಾರೆ, ಸಂಜೆಗೆ ನಾನು ಸೂರ್ಯದೇವನಿಗೆ ಅರ್ಘ್ಯವನ್ನು ಕೊಡಬೇಕು, ಆ ಸಮಯದ ಕರೆಕ್ಟಾಗಿ ಆ ಸಮಯಕ್ಕೆ ಎಚ್ಚರ ಮಾಡು, ಅಥವಾ ಯಜ್ಞ ಏನು ಮಾಡಬೇಕು ಎಚ್ಚರ ಮಾಡು ಅಂತ. ಅವ್ರು ಕೂಡ ಪಾಪ ಅವ್ರಿಗೂ ಹಾಗೆ ಹಿಂಗೆ ನಿದ್ದೆ ಬಂದ್ಬಿಡುತ್ತೆ, ಅವ್ರ ನಿದ್ದೆ ಮಂಪರಲ್ಲಿ ಇದಾಗ್ಬಿಡ್ತಾರೆ. ಆಗ ಎಚ್ಚರ ಆಗದಷ್ಟೊತ್ತಿಗೆ ಸೂರ್ಯಾಸ್ತ ಆಗ್ಬಿಡುತ್ತೆ. ಆ ಸಂದರ್ಭಕ್ಕೆ ಆಗ ಎಚ್ಚರಗೊಂಡಾಗ, ನೀನು ನನ್ನ ಮಾತನ್ನ ಮೀರಿದೆ, ಅದರಿಂದಾಗಿ ನಾನು ನಿನ್ನನ್ನು ತ್ಯಜಿಸ್ತಾ ಇದ್ದೇನೆ, ಬಿಡ್ತಾ ಇದ್ದೇನೆ ಅಂತ ಹೇಳ್ಬಿಡ್ತಾರೆ. ನೀನು ನನ್ನ ಪತ್ನಿಯಾಗಿರ್ಲಿಕ್ಕೆ ಯೋಗ್ಯಳಿಲ್ಲ, ನೀನು ನನ್ನ ಮಾತಿನ ಉಲ್ಲಂಘನೆಯನ್ನು ನೀನು ಮಾಡಿದೆ, ಆ ಕಾರಣದಿಂದ ನಾನು ನಿನ್ನನ್ನು ಈಗ ತ್ಯಜಿಸ್ತೇನೆ ಅಥವಾ ದೂರ ಮಾಡ್ತೇನೆ ಎಂಬತಕ್ಕಂಥ. ಮತ್ತೆ ನನ್ನ ಮೂಲ ವಾಸ್ತವ್ಯ ಏನಿದೆ, ನನ್ನ ಮೂಲ ಸ್ಥಾನಕ್ಕೆ ನಾನು ಹೋಗ್ತೇನೆ, ನನ್ನ ಕರ್ತವ್ಯ ಆಯ್ತಂತ. ಆಗ ಅವರು ಹೇಳ್ತಾರೆ ಏನಂತ, ನನಗೆ ಆಗಲೇ ನಿದ್ದೆ ಬಂದ್ಬಿಡ್ತು, ನನಗೆ ಗೊತ್ತಾಗ್ಲಿಲ್ಲ, ನಾನು ಹಾಗೆ ತೂಕುಡಿಸ್ತಾ ಇದ್ದೆ ಅಂತ. ಅದಕ್ಕೆ ಹೇಳ್ತಾರೆ, ನನ್ನ ಅನುಮತಿ ಇಲ್ಲದೆ ಸೂರ್ಯ ಅಸ್ತ ಆಗಲು ಸಾಧ್ಯವಿಲ್ಲ. ನಾನು ವಿಶ್ರಾಂತಿಯನ್ನು ಪಡಿತಕ್ಕಂಥ ಸಂದರ್ಭದಲ್ಲಿ ಸೂರ್ಯದೇವ ಅನ್ನೋದಿಲ್ಲ, ಸೂರ್ಯ ಅಸ್ತ ಆಗಲು ಸಾಧ್ಯ ಇಲ್ಲ. ನಾನು ವಿಶ್ರಾಂತಿ ಮಾಡುವಾಗ ಹೇಗೆ ಸೂರ್ಯದೇವ ಅಸ್ತ ಆಗ್ತಾನೆ ಅಂದರೆ, ಸೂರ್ಯದೇವನಿಗಿಂತಾನೂ ಕೂಡ ಹಿರಿಯ ಸ್ಥಾನ, ಶ್ರೇಷ್ಠ ಸ್ಥಾನ, ಸೂರ್ಯದೇವನಿಗಿಂತ ಹಿರಿಯ ಸ್ಥಾನ ಮತ್ತು ಶ್ರೇಷ್ಠ ಸ್ಥಾನ ಅಂದರೆ ಅವರು ಕೂಡ ಒಂದು ಜನ್ಮವನ್ನು ಪಡೆದಿದ್ದರು ಅನ್ನೋದಕ್ಕೆ ಉದಾಹರಣೆ ಇದು. ಆ ಸಂದರ್ಭದಲ್ಲಿ ಆಗ ಹೇಳ್ತಾರೆ, ಈ ವಿಷಯ ಸ್ವಲ್ಪ ಹೇಳ್ಬಿಡ್ತೀನಿ, ಟ್ವಿಸ್ಟ್ ಆಗಿರುತ್ತೆ, ಹಾಗೆ ಆಗ್ಬಾರ್ದಲ್ವಾ. ನಂತರ ಹೇಳ್ತಾರೆ, ನೋಡಮ್ಮ, ಇದೆಲ್ಲ ಭಗವಂತನ ಲೀಲೆ, ದೈವ ರಚಿತ, ಅದರಿಂದಾಗಿ ನೀನು ಅಳುಬೇಡ. ಇಲ್ಲಿಯವರೆಗೇನೆ ಕೂಡ ನನ್ನ ನಿನ್ನ ಒಂದು ವಿವಾಹ ಈತ ಸಂಬಂಧ ಎಂಬತಕ್ಕಂಥದ್ದು ಇದ್ದಿದ್ದು, ಈಗ ಲೋಕ ಕಲ್ಯಾಣಕ್ಕಾಗಿ ಪುತ್ರನ ಪ್ರಾಪ್ತಿಯಾಗಿದೆ, ಆ ಕಾರ್ಯ ಮುಗಿದಿದೆ, ಆ ಕಾರಣದಿಂದ ನಾನು ತೆರಳ್ತಕ್ಕಂಥ ಸಮಯ ಬಂದಿದೆ, ನಿನ್ನನ್ನು ನೀನು ದೂಷಿಸ್ಕೋಬೇಡ, ಇದೆಲ್ಲ ವಿಧಿಯ ನಿಯಮ ಅಂತ ಹೇಳಿ ಅವರಿಗೆ ತಿಳುವಳಿಕೆ ಹೇಳಿ ಸಮಾಧಾನವನ್ನು ಮಾಡ್ತಾರೆ. ಆದರೆ ಇಲ್ಲಿ ಸಂದರ್ಭವನ್ನ ನೀವು ಗಮನಿಸಿ. ಏನು ಸಂದರ್ಭ? ಸೂರ್ಯದೇವನಿಗೆ ಅವರು, ಸೂರ್ಯದೇವನಿಗೆ ಸಂಬಂಧಪಟ್ಟಂತೆ ಅವರು ಹೇಳ್ತಕ್ಕಂಥ ಮಾತು, ನಾನು ನಿದ್ದೆ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಸೂರ್ಯ ಅಸ್ತ ಆಗೋದಿಲ್ಲ, ಸೂರ್ಯ ಅಸ್ತ ಆಗಕೂಡುದು ಎಂಬ ಮಾತೇನಿದೆ ಅಂದರೆ ಅವ್ರಿಗಿಂತಾನೂ ಕೂಡ ಹಿರಿಯ ಸ್ಥಾನ ಅವರದು. ಯಾಕೆ ಹಿರಿಯರಿದ್ದಾಗ ಕಿರಿಯರು ಉಲ್ಲಂಘನೆ ಮಾಡ್ಲಿಕ್ಕೆ ಹೋಗುದಿಲ್ಲ, ಅವ್ರು ಅರ್ಘ್ಯ ಕೊಡ್ತಾರೆ, ಅವ್ರು ಪೂಜೆ ಮಾಡ್ತಾರೆ, ಅವ್ರು ಹೋಮ ಮಾಡ್ತಾರೆ, ಅವನ ಮಾಡ್ತಾರೆ ಅಂದಾಗ ಈಗ ಮಕ್ಕಳು ಮೊಮ್ಮಕ್ಕಳನ್ನ ಕೂರ್ಸ್ಕೊಂಡಿರ್ತಾರೆ, ತಾತ ಅನ್ಕೊಳ್ಳಿ, ಅಜ್ಜ ಅನ್ಕೊಳ್ಳಿ, ಅವ್ರು ಏನೋ ಯಾವುದೋ ಒಂದು ಪೂಜೆ ಕಾರ್ಯದಲ್ಲಿ ಸಂಬಂಧಪಟ್ಟಂತೆ ಆ ದೇವರಿಗೆ ಹಾರ ಹಾಕಬೇಕು, ಮೂರ್ತಿನ ಸಜ್ಜು ಮಾಡಬೇಕು, ದೀಪ ಬೆಳಗಿಸ್ಬೇಕು, ಇನ್ನೇನಾದ್ರು ಜೋಡಿಸ್ಕೋಬೇಕು ಅನ್ನಂಥ ಟೈಮಲ್ಲಿ ಆ ಮಕ್ಕಳು ಎದ್ದೋಗ್ಬಿಡ್ತಾರೆ. ಎದ್ದೋದ್ರೆ ಏನು ಮಾಡ್ತಾರೆ? ಪೂಜೆ ಕೂತ್ಕೊಡ್ರು ಅಂದ್ರೆ ಎಲ್ಲರೂ ಎದ್ದೋಗಿದ್ದೀರಾ ಅಂತ ಹೇಳ್ಬಿಟ್ಟು ಚಟ್ ತಗೋತಾರಲ್ವಾ. ಹಾಗೆಯೇ ಸ್ಥಾನ ಎಂಬತಕ್ಕಂಥದ್ದೇನಿದೆ ಅವ್ರದ್ದು, ಇವ್ರದ್ದು ಅಧಿಕವಾಗಿದ್ದಂಥದ್ದು, ಅಂದರೆ ಜನ್ಮವನ್ನು ಪಡೆದಿದ್ರು ಅಂತ. ಅಂದರೆ ಇವರು ಯಾರೋ ಮಂಜು ಎಂಬತಕ್ಕಂಥ ಕಮೆಂಟ್, ನಾನು ದೇವರು ಆಗೋದು ಹೇಗೆ ಅಂತ.
ಅಂದರೆ ಅವರು ಕೂಡ ಜನ್ಮ ತಾಳಿದಂತಹ ಪಕ್ಷದಲ್ಲಿ ಆತ್ಮಶಕ್ತಿಯ ಬಲವನ್ನು ಹೆಚ್ಚಿಸಿಕೊಂಡ್ರು. ಅದರಿಂದಾಗಿ ದೈವಿಕ ಆಚರಣೆಯಲ್ಲಿ ನಾಣ್ಣುಡಿ ಮಾತು ಇದ್ದೇ ಇದೆ. ಏನಂತ? ಅಹಂ ಬ್ರಹ್ಮಾಸ್ಮಿ. ಹಾಗಾಗಿ ಮತ್ತೆ ಪುನಃ ನೀವು ದೇವರಾಗ್ತಕ್ಕಂಥ ಅಗತ್ಯ ಏನಿದೆ? ಸ್ವಯಂ ದೈವವೇ, ಅದರಲ್ಲಿ ಎರಡನೇ ಮಾತಿಲ್ಲ. ಹಾಗಾಗಿ ಸಮಸ್ತ ಜೀವಮಂಡಲಗಳೆಲ್ಲ ಏನಿದ್ದಾವೆ ಭಗವಂತನ ಸೃಷ್ಟಿ ಆಗಿದೆ. ಆದರೆ ಸ್ವಯಂ ದೈವತ್ವ ಇದ್ದರೂ ಕೂಡ ನನಗೆ ಹೀಗೆ ಬೇಕು ಜೀವನ ಅಂತ ಬಂದು ತಪ್ಪು ಮಾಡ್ಕೊಂಡಿರೋ ಕಾರಣ ಆ ಜೀವಾತ್ಮದ ಆವರಣಗಳಿದೆ. ಆತ್ಮಕ್ಕೆ ಮೇಲಿನ ಆವರಣಗಳಿಗೆ ಜೀವಾತ್ಮ ಸ್ಥಿತಿ ಅಂತ ನಾವು ಕರೀತೇವೆ. ಆ ಜೀವಾತ್ಮದ ಆವರಣಗಳಲ್ಲಿ ಇನ್ನೂ ಇಚ್ಛೆಗಳಿದ್ದರೆ, ಆಸೆಗಳಿದ್ದರೆ, ಕರ್ತವ್ಯಗಳಿದ್ದರೆ, ಕರ್ಮ ಫಲಗಳಿದ್ದರೆ ಅದರ ತಿರುವಳಿಗೆ ಮನುಷ್ಯ ಇಲ್ಲಿರಬೇಕು, ಅದನ್ನು ತಿರುವಳಿ ಮಾಡ್ಕೋಬೇಕು. ಯಾವಾಗ ಮುಕ್ತಾಯ ಆಗುತ್ತೆ ಅವ್ರು ಮುಕ್ತಿ ಪಡಿತಾರೆ, ಮುಕ್ತವಾಗಿ ಹೋಗ್ಬಿಡ್ತಾರೆ. ಅದೇ ಸಕಾರಾತ್ಮಕವಾದರೆ ಸ್ವಯಂ ಅಮ್ಮ ಅಹಂ ಬ್ರಹ್ಮಾಸ್ಮಿ ತತ್ವಸ್ಥಿತಿ ಲಭ್ಯವಾಗುತ್ತಲ್ವಾ? ತತ್ವಮಸಿ ತತ್ವಜ್ಞಾನವನ್ನು ನೀವು ಪಡೆಯುವುದಾದರೆ ನಿಮ್ಮ ಬಗ್ಗೆ ನಿಮಗೆ ತಿಳಿದೇ ಬಿಡುತ್ತೆ. ಆತ್ಮವೇ ಗುರು, ಅರಿವೇ ಗುರು. ಅರಿವು ಅಂದರೆ ಯಥಾಪ್ರಕಾರವಾಗಿ ತಿಳಿತಕ್ಕಂಥದ್ದು ಏನಿದೆ ಅದನ್ನು ಯಥಾಪ್ರಕಾರವಾಗಿ ತಿಳಿತಕ್ಕಂಥದ್ದೇ ಅರಿವು, ಅರಿವೇ ಗುರು. ಹಾಗಾಗಿ ನೀವು ಅಹಂ ಬ್ರಹ್ಮಾಸ್ಮಿ. ಆ ಕಾರಣದಿಂದ ತನ್ನನ್ನು ತಾನು ಕುಂಡಲಿನಿ ಶಕ್ತಿ ಜಾಗೃತಗೊಳಿಸುವ ಮೂಲಕ ಒಂದೊಂದು ಚಕ್ರಗಳನ್ನು ಶುದ್ಧೀಕರಣವನ್ನು ಮಾಡಿಕೊಂಡಂತೆ ವಿಶೇಷವಾಗಿ ಕರ್ಮ ಫಲಗಳು ಕೂಡ ಕಳೀತಾ ಬರ್ತಾವೆ. ಅಷ್ಟು ಸುಲಭವಾಗಿ ಏನು ಚಕ್ರಗಳು ಜಾಗೃತಿ ಆಗೋದಿಲ್ಲ. ಕರ್ಮ ಫಲಗಳು ಕೂಡ ಕಳೀತಾವೆ, ಆಚರಣೆಗಳು ಆಗುತ್ತೆ, ವಯಸ್ಸು ಆಗುತ್ತೆ, ಅಭಿವೃದ್ಧಿಯು ಸಕಾರಾತ್ಮಕವಾಗಿ ನೀವು ನೋಡ್ಕೊಂಡಂಥ ಪಕ್ಷದಲ್ಲಿ ಅಭಿವೃದ್ಧಿಯೂ ಆಗುತ್ತೆ. ನಂತರದಲ್ಲಿ ಸಹಸ್ರಾರು ಚಕ್ರದ ಸ್ಥಿತಿಗೆ ಬಂದಂತಹ ಪಕ್ಷದಲ್ಲಿ ನೀವು ದೈವಿಕ ಸ್ಥಿತಿಯನ್ನು ಪ್ರಾಪ್ತಿಗೊಳಿಸಿಕೊಳ್ಳಬಹುದು. ಮತ್ತೆ ಪುನರಪಿ ಜನನಂ ಪುನರಪಿ ಮರಣಂ ಇರೋದಿಲ್ಲ. ಹಾಗಾಗಿ ಯಾರು ಸಕಾರಾತ್ಮಕ ಜ್ಞಾನವನ್ನು ಪಡೀತಾರೆ, ಅನುಭವವನ್ನು ಪಡೀತಾರೆ, ಈ ಜೀವ, ಜನ್ಮ, ಕಲ್ಲು, ಮರ, ಗಿಡ, ಪ್ರಕೃತಿ, ಅನ್ಯಲೋಕದ ಜ್ಞಾನ ಇತ್ಯಾದಿಗಳನ್ನು ಪಡೀತಾರೆ, ಆ ಆತ್ಮಗಳನ್ನು ಗುರುವಿನ ಸ್ಥಾನದಲ್ಲಿ ಅಲ್ಲಿರಿಸಿ ಅವಕ್ಕೆ ಮತ್ತೆ ಆ ಗುರು ಆದಂತಹ ಪಕ್ಷದಲ್ಲಿ ಅವರಿಗೆ ಶಿಕ್ಷಣ ತರಬೇತಿಗಳನ್ನು ಕೊಟ್ಟು ಲೋಕ ಕಲ್ಯಾಣಕ್ಕಾಗಿ ಮತ್ತೆ ಇಲ್ಲಿ ಜನ್ಮದ ಅವಕಾಶವನ್ನು ಕೊಡ್ತಾರೆ. ಆದರೆ ಅವರು ಬಯಸಿದ್ದಾರೆ. ಅಂದ್ರೆ ಈಗ ಎಷ್ಟು ಜನ ಸಕಾರಾತ್ಮಕ ಗುರುಗಳು ದೇಹ ರೂಪದಲ್ಲಿ ಸಕಾರಾತ್ಮಕ ಗುರುಗಳು ಯಾರು ಬಂದಿದ್ದಾರೆ ಅವ್ರು ಇಂಥ ಕಾರ್ಯಗಳನ್ನೆಲ್ಲ ಮೊದಲೇ ಮಾಡಿ ನಂತರದಲ್ಲಿ ಶುದ್ಧ ಆಗಿ ನಂತರದಲ್ಲಿ ಆತ್ಮಸ್ವರೂಪದಲ್ಲಿದ್ದು ನಾವು ಅನ್ಯರ ಜೀವ ಕಲ್ಯಾಣಕ್ಕೆ ಕಾರ್ಯವನ್ನು ಮಾಡ್ತೇವೆ ಅಂತ ಒಪ್ಪಿಕೊಂಡು ನಂತರದಲ್ಲಿ ಇಲ್ಲಿ ಶಿಕ್ಷಣ, ಇನ್ನು ಉನ್ನತ ಶಿಕ್ಷಣ ತರಬೇತಿಯನ್ನು ಪಡೆದು ಇಲ್ಲಿಗೆ ಬಂದಿದ್ದಾರೆ. ಹಾಗೆಯೇ ಆತ್ಮಸ್ವರೂಪಕ್ಕೆ ಪ್ರಕಾಶಿತವಾದ ನಂತರ ಮತ್ತು ಪುನಃ ಪುನಃ ಮೇಲ್ಸ್ತರಗಳಿಗೆ ಹೋಗಲು 114 ಚಕ್ರಗಳಲ್ಲಿ 2 ಚಕ್ರಗಳನ್ನು ಬಿಟ್ಟರೆ 112 ಚಕ್ರಗಳಲ್ಲಿ 7 ಚಕ್ರಗಳಲ್ಲಿ 1 ಚಕ್ರ ಪ್ರಾಣಿಯಾಗಿದ್ದಾಗಲೇ ಹೋಗುತ್ತೆ. 8 ಚಕ್ರಗಳಲ್ಲಿ 7 ಚಕ್ರಗಳು ಉಳಿದು 7 ಚಕ್ರಗಳಲ್ಲಿ ಸಹಸ್ರಾರು ಚಕ್ರದ ಜಾಗೃತಿ ಆದರೆ ನಂತರದ ಚಕ್ರಗಳನ್ನು ಕೂಡ ನೀವು ಜಾಗೃತಗೊಳಿಸ್ಕೊಂಡಂತೆ ಗೊಳಿಸ್ಕೊಂಡಂತೆ ಆತ್ಮದ ಶಕ್ತಿ ಪ್ರಬಲವಾಗುತ್ತೆ, ಪ್ರಕಾಶಮಾನವಾಗುತ್ತೆ, ಶಕ್ತಿಯುತವಾಗುತ್ತೆ, ಲೋಕದಲ್ಲಿ ವಿಸ್ತಾರಿತವಾಗುತ್ತೆ. ಆ ಸಂದರ್ಭದಲ್ಲಿ ನಿಮ್ಮ ದೈವಿಕ ಸ್ಥಿತಿಯಲ್ಲಿ 3 ಆಯಾಮಗಳ 3 ಸ್ಥಿತಿಯನ್ನು ಪಡೆಯಬಹುದು. ಯಾವುದು? ನಿರಾಕಾರ ಸ್ಥಿತಿ, ಆಕಾರ ಸ್ಥಿತಿ, ಸಾಕಾರ ಸ್ಥಿತಿ. ನಿರಾಕಾರ ಸ್ಥಿತಿಯಲ್ಲಿ ರೂಪ ಇಲ್ಲ, ಆಕಾರ ಸ್ಥಿತಿಯಲ್ಲಿ ಪ್ರಕಾಶಮಾನ ಆಕಾರಗಳಿರ್ತಾವೆ. ನಂತರದಲ್ಲಿ ಅದೇ ಆಕಾರದಲ್ಲಿ ಮತ್ತೆ ಸಾಕಾರಗೊಳಿಸ್ಕೊಳ್ಳೋದು ದೇಹ ರೂಪದಲ್ಲಿ ಆ ಸಮಯಕ್ಕೆ ಬೇಕಾದಂತೆ. ಅದಕ್ಕೇನು ಹೇಳ್ತಾರೆ? ಇಚ್ಛಾ ರೂಪವನ್ನು ಧಾರಣೆಯನ್ನು ಮಾಡ್ತಕ್ಕಂಥದ್ದು, ತನ್ನ ಇಷ್ಟದಂತೆ ರೂಪಧಾರಣೆಯನ್ನ ಮಾಡಿಕೊಳ್ತಕ್ಕಂಥದ್ದು. ಹಾಗಾಗಿ ಆತ್ಮ ಸಕಾರಾತ್ಮಕತೆಯ ಶ್ರೇಷ್ಠತೆಯನ್ನ ಪಡೆದಂತೆ ಪಡೆದಂತೆ ಭೂಮಂಡಲದಲ್ಲಿರೋ ಎಲ್ಲ ಮನುಷ್ಯರು ಅಷ್ಟೇ, ಯಾರು ಸಕಾರಾತ್ಮಕತೆಯನ್ನ ಪಡೆದುಕೊಳ್ತಾ ಪಡೆದುಕೊಳ್ತಾ ಮುಂದೆ ಹೋಗ್ತಾರೆ, ಬದುಕಿದ್ದಾಗಲೇ ಆಜ್ಞಾಚಕ್ರ ಸಹಸ್ರಾರು ಚಕ್ರದತ್ತ ಸಕಾರಾತ್ಮಕವಾಗಿ ಸಾಕ್ತಾರೆ, ಅವರಿಗೆ ದೈವಿಕ ಸ್ಥಿತಿ ಪ್ರಾಪ್ತಿಯಾಗೋದು ನಿಶ್ಚಿತ. ಗುರುಗಳ ಸ್ಥಾನದಲ್ಲಿ, ದೈವದ ಸ್ಥಾನದಲ್ಲಿ ಕಾರ್ಯವನ್ನು ಮಾಡ್ತಿರ್ತಕ್ಕಂಥ ಭಗವಂತನ ಸೃಷ್ಟಿ ಬಿಟ್ಟರೆ ಬೇರೆ ಏನೂ ಇಲ್ಲ. ಭಗವಂತನ ಸೃಷ್ಟಿಯಲ್ಲಿ ಸಕಾರಾತ್ಮಕ ಶಕ್ತಿಯುತ ಇರ್ತಕ್ಕಂಥವ್ರು ದೊಡ್ಡ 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 ಸ್ಥಾನದಲ್ಲಿದ್ದಾರೆ. ದೊಡ್ಡ ದೊಡ್ಡ ಸ್ಥಾನ ಅಂದ್ರೇನು? ನಮ್ಮನ್ನು ಬಿಟ್ಟೇನು ಎಲ್ಲೂ ಇಲ್ಲ, ಅವರು ಸಕಾರಾತ್ಮಕವಾಗಿದ್ದಾರೆ. ಆದರೆ ಈ ಭವಬಂಧನದಲ್ಲಿ ಸಿಕ್ಕಿ ಒದ್ದಾಡ್ತಾ ಇಲ್ಲ ಅವರಷ್ಟೇ. ಅದರಿಂದಾಗಿ ಅವರಿಗೆ ಸುಖ ದುಃಖ, ಹುಟ್ಟು ಸಾವು, ಶುಭ ಅಶುಭ ಇದ್ಯಾವುದು ತಾಕೋದಿಲ್ಲ. ಅವ್ರಿಗೇನು ಸಂಬಂಧ ಇಲ್ಲ ಇದಕ್ಕೆ ಸಂಬಂಧಪಟ್ಟಂತೆ. ಯಾರೇನು ಆಚರಣೆ ಮಾಡ್ತಾ ಇದ್ರೆ ಭೂಮಂಡಲದಲ್ಲಿ ಅವ್ರಿಗೆ ಸಂಬಂಧಪಟ್ಟಿದ್ದು. ಹಾಗಾಗಿ ದೇವರು ಆಗುವುದು ಹೇಗೆ ಅಂತ ಕೇಳಿದ್ರಲ್ವಾ? ಈ ರೀತಿಯಾಗಿ ಕರ್ಮಾತೀತ, ಗುಣಾತೀತ, ಭಾವಾತೀತವಾಗಿ ಬದುಕಿದ್ದಾಗಲೇ ಕಾಲಾತೀತವಾಗ್ತಕ್ಕಂಥ ಕಾರ್ಯವನ್ನು ಮಾಡಿ, ಆಗ ನಿಮ್ಮ ದೈವಿಕ ಸ್ಥಿತಿ ನೀವು ಬದುಕಿದ್ದಾಗಲೇ ಪ್ರಾಪ್ತಿಯಾಗತ್ತೆ. ಪಂಚತತ್ವ ದೇಹದಿಂದ ಪರಮತತ್ವಕ್ಕೆ ಬದಲಾಗ್ತಕ್ಕಂಥ ಕಾರ್ಯವನ್ನು ಮಾಡಿ. ಇದಕ್ಕೆ ಸಂಬಂಧಪಟ್ಟಂತೆ ಜ್ಞಾನ ವಿಭಾಗ ಮತ್ತು ಧ್ಯಾನ ವಿಭಾಗದಲ್ಲಿ ವಿಡಿಯೋಗಳಲ್ಲಿ ವಿಶೇಷವಾಗಿ ಯಾವ್ಯಾವ ರೀತಿಯಾಗಿ ತರಬೇತಿಯನ್ನು ಮಾಡ್ಕೋಬೇಕು, ಯಾವ ರೀತಿಯಾಗಿ ಶುದ್ಧತೆ ಆಗಬೇಕು, ಯಾವ ರೀತಿಯಾದಂಥ ಕಾರ್ಯಾವಳಿಗಳನ್ನು ಮಾಡಬೇಕು, ಯಮ ನಿಯಮಾದಿಗಳನ್ನು ಹೇಗೆ ಪಾಲನೆ ಮಾಡಬೇಕು, ಪತಂಜಲಿಯವರ ಅಷ್ಟಾಂಗ ಯೋಗದ ಬಗ್ಗೆ ಕೂಡ ವಿಡಿಯೋ ಇದೆ. ಇದೆಲ್ಲವನ್ನು ಗಮನಿಸಿ ನೀವು ನಡೆದುಕೊಂಡಂತಹ ಪಕ್ಷದಲ್ಲಿ ಸ್ವಯಂ ನೀವು ದೈವಿಕ ಸ್ಥಿತಿಯನ್ನು ನೀವು ಬದುಕಿದ್ದಾಗಲೇ ಪ್ರಾಪ್ತಿಗೊಳಿಸ್ಕೋಬಹುದು. ನಿಷ್ಠೆಯಿಂದ ಪ್ರಯತ್ನ ಮಾಡಬೇಕಷ್ಟೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷ, ಮಾಟ ಮತ್ತು ತಂತ್ರ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಂಡು ಮನೆಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹಾಕ್ತಕ್ಕಂಥ ಕಾರ್ಯವನ್ನು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳ ಮುಕ್ತರಾಗಿ ತಂತ್ರ ಮತ್ತು ಬಾಧೆಗಳ ನಿವಾರಣೆ ಮಾಡ್ಕೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ಗಳು ಲಭ್ಯ ಇದೆ. ಇದನ್ನು ಹಣಕಾಸಿನ ಅರ್ಜಿಗೆ ಮನೆಯಲ್ಲಿ, ಅಂಗಡಿಗಳಿಗೆ, ಮುಂಗಟ್ಟು ಸ್ಥಳಗಳಲ್ಲಿ ಹಾಕೋಬಹುದು. ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು. ದೇಹದಲ್ಲಿ ಆತ್ಮಗಳಿಂದ ರೋಗ ರುಜಿನಗಳು, ಸಮಸ್ಯೆಗಳು, ಬಾಧೆಗಳಾಗಿದ್ರು ಕೂಡ ನಿವಾರಣೆ ಆಗುತ್ತೆ. ಕ್ರಮಬದ್ಧವಾಗಿ ಬಳಸಬೇಕು ಅಷ್ಟೇ. ಫೋನ್ ನಂಬರ್ 6364205078 ಏನವರೆಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಅಷ್ಟು ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮತ್ತು ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ, ಕುಂಡಲಿ, ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಕನ್ಸಲ್ಟೇಷನ್ ತೊಗೊಂಡು ಮಾತಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.